Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಸಿಕ್ಸ್ಟಿ ಸಿಕ್ಸ್ ಇಂದಿನ ಸಂಚಿಕೆಯಲ್ಲಿ ದೇವಕಿಯವರು ಅಲ್ಲಿಂದ ಹೋಗ್ತಾರೆ. ಚಂದು ಹೋಗಿ ಮುಖ ನೋಡ್ಕೊಳ್ಳಿ ಎಂದರೆ ವಿಕಾಸ್ ನನ್ನ ಮುಖದಲ್ಲಿ ಏನಾಗಿದೆ ಎಂದು ಚಂದು ಕೈ ಹಿಡಿದ್ರೆ, ಬಿಡಿ ಏನಿದು ಬೆಳಗ್ಗೆ ಬೆಳಗ್ಗೆ ನಿಮ್ಮ ತರಲೆ, ಬರೀ ಇದೇ ಆಯಿತು ಎಂದು ತುಸು ಮುನಿಸಲ್ಲೇ ಹೇಳಿದ ಹುಡುಗಿ ನೋಡಿ ವಿಕಾಸ್ ಅಯ್ಯೋ ನೀನ ನಾನೇನು ಮಾಡಿದೆ ಎಂದು ಅವಳನ್ನೇ ಗುರಾಯಿಸೋ ಥರ ನೋಡಿದ್ರೆ ಚಂದು ಕೂಡ ನಾನೇನು ಕಮ್ಮಿ ಇಲ್ಲ ಎನ್ನುವಂತೆ ಮೊದಲು ಕನ್ನಡಿಯಲ್ಲಿ ಮುಖ ನೋಡಿಕೊಂಡು ಆಮೇಲೆ ಮಾತಾಡಿ ಎಂದು ಅಲ್ಲಿಂದ ಹೋಗ್ತಾಳೆ. ಮುಂದೆ ಅವಳು ಹೋಗಿದ್ದು ನೋಡಿದ ವಿಕಾಸ್, ಲೇ ಹುಡುಗಿ ನಿಂತ್ಕೊಳ್ಳೆ, ಮುಖಕ್ಕೆ ಏನಾಗಿದೆ ಎಂದು ಒಳಗೋಗಿ ಕನ್ನಡಿ ಮುಂದೆ ನಿಂತ ಹುಡುಗನಿಗೆ ಮುಜುಗರವಾಗಿತ್ತು. ಕುಳ್ಳಿ ಕುಂಕುಮ ಎಲ್ಲ ನನ್ನ ಕೆನ್ನೆ ಮೇಲೆ ಇದೆ, ಅದಕ್ಕೆ ಮಾಮಗ ಅಂದಿದ್ದು ಎಂದು ನಗುತ್ತಾ ಬೇಗ ಫ್ರೆಶ್ ಆಗಿ ಹೊರಗೆ ಬರ್ತಾನೆ. ಚಂದುಗೆ ದೇವಕಿಯವ್ರ ಮುಂದೆ ನಿಜಕ್ಕೂ ನಾಚಿಕೆ ಆಗಿತ್ತು. ಇವ್ರು ಮಾಡೋದೆಲ್ಲ ಹೀಗೆ ವಜ್ರಮುನಿ ಎಂದು ಗೊಣಕೊಂಡೆ ಟೀ ತಂದು ಎಲ್ಲರಿಗೂ ಸರ್ವ್ ಮಾಡಿದ್ಲು. ದೇವಕಿ ಮತ್ತು ದೇವರಾಜ್ ಅವರು ವಿಕಾಸ್ಗೆ ಟಿಕೆಟ್ ಕೊಟ್ಟು, ನೋಡ ಮಗನೇ, ವರ್ಕ್ ಇರುತ್ತೆ, ಹಾಗಂತ ನಮ್ಮ ಜೀವನದ ಕೆಲವು ಗಳಿಗೆಗಳು ತುಂಬ ಸ್ಪೆಷಲ್ ಇರುತ್ತೆ, ಅದನ್ನು ಮಿಸ್ ಮಾಡ್ಕೋಬಾರ್ದು. ಸೊ ಹಾಗಾಗಿ ನೀವಿಬ್ಬರು ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ಹೋಗಿ ಸ್ವಲ್ಪ ಸುತ್ತಾಡ್ಕೊಂಡು ಬನ್ನಿ ಎಂದರು. ಅದನ್ನು ಕೇಳಿದ ವಿಕಾಸ್, ರೋಗಿ ಬಯಸೋದು ಡಾಕ್ಟರ್ ಕೊಡೋದು ಎರಡು ಒಂದೇ ಇದ್ದರೆ ಎಷ್ಟೊಂದು ಖುಷಿ ಆಗುತ್ತೆ ಅಂತ ನಗುತ್ತಾ, ಓಕೆ ಡ್ಯಾಡ್, ನಾನು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀನಿ, ನಿಮಗೆ ವರ್ಕ್ಲೋಡ್ ಜಾಸ್ತಿ ಆಗುತ್ತೆ ಅಂತ ಎಂದು ಸುಮ್ಮನೆ ಬಾಯಿ ಮಾತಿಗಂದ. ದೇವರಾಜ್ ಮಗನ ಮನಸ್ಸನ್ನು ಅರಿತವರಂತೆ, ನಾನು ಇಲ್ಲೆಲ್ಲ ನೋಡ್ಕೋತೀನಿ ಸರಿನಾ, ನೀನು ತಲೆ ಕೆಡಿಸ್ಕೋಬೇಡ ಎಂದು, ನೋಡಮ್ಮ ನಿನ್ನ ಸ್ಟಡಿ ಮುಗಿದ ಮೇಲೆ ಇಬ್ಬರು ಹೊರಗೋಗ್ಲಿ ಅಂತ ಡಿಸೈಡ್ ಮಾಡಿದೆ, ಹೋಗಿ ಬನ್ನಿ, ಸ್ವಲ್ಪ ಸಮಯ ಬೇಕು ಇಬ್ಬರಿಗೂ ಎಂದು ನಕ್ರು. ಇದನ್ನು ಕೇಳಿದ ಚಂದು ಮತ್ತು ವಿಕಾಸ್ ಮುಖ ಮುಖ ನೋಡ್ಕೊಂಡ್ರು. ದೇವರಾಜ್ ಯಾವಾಗ ಹೊರಡ್ತೀರಾ ಅಂತ ಹೇಳಿ ಎಂದರು. ವಿಕಾಸ್, ಡ್ಯಾಡ್ ನಾಳೆನೇ ಹೋಗ್ತೀವಿ ಎಂದ. ದೇವರಾಜ್ ಮಗನ ಮುಖ ನೋಡಿ, ಹಾಗಾದರೆ ಎಲ್ಲ ಮೊದಲೇ ಪ್ಲ್ಯಾನ್ ಮಾಡಿದ್ಯಾ ಎಂದು ನಕ್ಕು, ಹ್ಯಾಪಿ ಜರ್ನಿ ಮಗನೇ, ನಾನು ಒಂದು ಕೆಲಸದ ಮೇಲೆ ಹೊರಗೋಗ್ತಿದ್ದೇನೆ, ನಾನು ಬರೋದು ನಾಳೆ ಸಂಜೆ ಆಗತ್ತೆ, ಅದಕ್ಕೆ ಇದನ್ನೇ ಮಾತಾಡೋಕ್ಕೆ ಕರೆದೆ ಎಂದು ಮಗನ ಭುಜ ಬಳಸಿ ನಗುತ್ತಾ, ಹುಷಾರು ನನ್ನ ಸೊಸೆ, ಕೇರ್ಫುಲ್ ಆಗಿ ಕರ್ಕೊಂಡು ಬರಬೇಕು ಗೊತ್ತಾಯ್ತಾ ಎಂದು ತಮ್ಮ ಸೊಸೆ ಚಂದು ತಲೆ ಸವರಿ, ನಾಳೆ ಮಾರ್ನಿಂಗ್ ಟಿಕೆಟ್ ಬುಕ್ ಆಗಿದೆಯಮ್ಮ, ಹುಷಾರು, ಜಾಸ್ತಿ ನೀರಲ್ಲಿ ಹಾಡಬಾರ್ದು, ಫೋನ್ ಮಾಡ್ತಿರ್ಬೇಕು ಎಂದು ಹ್ಯಾಪಿ ಜರ್ನಿ ಎಂದು ಓಡ್ತಾರೆ. ಚಂದು, ಮಾವ ಎಷ್ಟು ಒಳ್ಳೆಯವರು, ಸೇಮ್ ಅಪ್ಪನ ಥರನೇ, ಎಲ್ಲ ಮುಂಚೆನೇ ತಿಳಿದುಕೊಳ್ತಾರೆ ಎಂದುಕೊಂಡರೆ, ಆದರೆ ವಿಕಾಸ್ ಡ್ಯಾಡ್ ಎಲ್ಲ ಗೊತ್ತು ಮಾಡ್ಕೊಳ್ತಾರೆ, ಲವ್ you dad ಎಂದುಕೊಂಡ. ದೇವಕಿಯವರು ಬೇಗ ಬನ್ನಿ ಎಂದರು. ಹಾಂ ಬೇಗ ಬರ್ತೀನಿ, ಇವ್ರಿಗೇನು ಬೇಕೋ ಅದನ್ನೆಲ್ಲ ಅರೇಂಜ್ ಮಾಡಿ ಕಳಿಸ್ಕೊಡು ಎಂದು ಓಡ್ತಾರೆ ದೇವರಾಜ್ ಅವರು. ಈತ ದೇವರಾಜ್ ಹೊರಟ ಮೇಲೆ ದೇವಕಿಯವರು ನಿಂತಿದ್ದನ್ನು ನೋಡಿದ ವಿಕಾಸ್ ತಲೆ ಕೆರೆದುಕೊಳ್ಳುತ್ತಾ, ಮಾಮ್ ನೀವು ಒಬ್ಬರೇ ಇರ್ತೀರಾ ಇಲ್ಲ ಅಮ್ಮಮ್ಮ ಮನೆಗೆ ಹೋಗ್ತೀರಾ ಎಂದ. ದೇವಕಿಯವರು, ಇಲ್ಲ ಅವರು ಬರ್ತಾರೆ ಅಲ್ವಾ, ನನ್ನ ಬಗ್ಗೆ ಯೋಚನೆ ಮಾಡಬೇಡ, ಸುಖವಾಗಿ ಹೋಗಿ ಬನ್ನಿ ಎಂದು ನಗುತ್ತಾ ಹೋಗ್ತಾರೆ. ವಿಕಾಸ್ ಚಂದು ಕಡೆ ನೋಡಿ ಕಣ್ಣೊಡೆದು, ಬಾರೆ ಕುಳಿ, ನಾಳೆಗೆ ಫುಲ್ಲು ಶಾಪಿಂಗ್ ಮಾಡಿಕೊಂಡು ಪ್ಯಾಕ್ ಮಾಡೋಣ ಎಂದು ಕೈ ಹಿಡಿದು ಕರ್ಕೊಂಡು ಹೋಗ್ತಾನೆ. ಚಂದು, ಬಿಡಿ, ಏನಿದು ಹೀಗೆಲ್ಲ ಮಾಡಿದ್ರೆ ಮುಜುಗರ ಆಗಲ್ವಾ, ಅಮ್ಮ ಅಲ್ಲೇ ಇದ್ರು ಅಲ್ವಾ ಎಂದು ಮುಖ ಊದಿಸ್ಕೊಂಡು ನಿಂತ ಹುಡುಗಿ ನೋಡಿ ಅದನ್ನು ನೋಡುತ್ತಾ ವಿಕಾಸ್ ನಕ್ಕು, ಅಲ್ವೇ ಅಮ್ಮ ಹೋಗಿದ್ರಲ್ವಾ, ಯಾಕಿಷ್ಟು ಟಿಪಿಕಲ್ ಹುಡುಗಿನಪ್ಪ ನೀನು ಎಂದ. ಚಂದು, ಹಾಗಾದ್ರೆ ತುಂಬ ಫಾರ್ವರ್ಡ್ ಇರೋ ಹುಡುಗಿನೇ ಮದುವೆ ಆಗಿ, ಇವಾಗಲೂ ಚಾನ್ಸ್ ಇದೆ ಎಂದು ಏನೋ ಕೆಲಸ ಮಾಡುವ ಹುಡುಗಿ ನೋಡಿ ಏನಂದೆ ಎಂದು ಬಾಯಿ ತೆರೆದು ಇನ್ನೊಂದ್ಸಲ ಹೇಳು ಎಂದ. ಚಂದು, ಫಾರ್ವರ್ಡ್ ಇರುವ ಹುಡುಗಿನೇ ಮದುವೆ ಆಗಿ, ಇನ್ನೂ ಚಾನ್ಸ್ ಇದೆ ಎಂದಳು ಮತ್ತೊಮ್ಮೆ. ವಿಕಾಸ್ ಸಣ್ಣ ಕಣ್ಣು ಮಾಡಿ, ಅಂದ್ರೆ ನನ್ನ ಬಿಟ್ಟೋಗ್ಬೇಕು ಅಂತಿದ್ಯಾ ಅನ್ನು ಎಂದ. ಅದಕ್ಕೆ ಚಂದು, ಇಲ್ಲ, ನೀವು ನನ್ನ ಟಿಪಿಕಲ್ ಅಂದ್ರಲ್ಲ, ನಿಮಗೆ ಮ್ಯಾಚ್ ಆಗೋ ಹುಡುಗಿ ಸಿಕ್ಕರೆ ಚೆನ್ನಾಗಿರುತ್ತೆ ಅಲ್ವಾ ಎಂದು ತನ್ನ ಪಾಡಿಗೆ ತನ್ನ ತಲೆ ಒರೆಸುತ್ತಾ ಇರುವ ಹುಡುಗಿಯನ್ನ ಅನುಮತ್ತಾಗ ಎತ್ಕೊಂಡು ಬೆಡ್ ಮೇಲೆ ಇಳಿಸಿ ತಾನು ಅವಳ ಬಳಸಿ, ಏನೇ ಕುಳ್ಳಿ, ನನ್ನೇ ಬೇರೆ ಹುಡುಗಿನ ಮದುವೆ ಆಗುವ ಅಂತೀಯಾ? ನಿನಗೆ ನನ್ನ ಮೇಲೆ ಪೊಸೆಸಿವ್ನೆಸ್ ಇಲ್ವಾ? ನನ್ನ ಯಾರಿಗೆ ಬೇಕಾದರೂ ಬಿಟ್ಕೊಡ್ತೀಯಾ ಎಂದ ಗಂಭೀರವಾಗಿ ಅವಳನ್ನೇ ನೋಡುತ್ತಾ. ಚಂದು ಅವನನ್ನೇ ನೋಡುತ್ತಾ ಹ್ಞೂ ಎಂದಳು. ಮೇಲೆ ಮಾತ್ರ, ಒಳಗೆ ಸರಿಯಾಗಿ ಇಬ್ರಿಗೂ ಗ್ರಹಚಾರ ಬಿಡಿಸಲ್ವಾ? ನಿಮ್ಮ ಹತ್ರ ಬರ್ಬೇಕಂದ್ರೆ ಈ ಚಂದು ಅನ್ನೋಳನ್ನ ಎದುರಿಸ್ಬೇಕು ಎಂದು ಯೋಚಿಸುವ ಹುಡುಗಿ ನೋಡಿ ವಿಕಾಸ್ ನಗುತ್ತಾ, ಜೋರಾಗಿ ಮಾತಾಡೋ ಹುಡುಗಿ, ನೀನು ಮನಸ್ಸಲ್ಲಿ ಮಾತಾಡುವ ಮಾತು ಹೊರಗೆ ಬರಲಿ, ನೀನು ಹೊರ್ಗೊಂದು ಒಳಗೊಂದು ಮಾತಾಡ್ತೀಯಲ್ವಾ, ನನಗೆ ಗೊತ್ತು. ಈ ವಿಕಾಸ್ ಜೀವನದಲ್ಲಿ ಚಂದು ಹೇಗೆ ಒಬ್ಳೇನೋ, ಈ ಮುದ್ದು ಹುಡುಗಿ ಚಂದು ಬದುಕಲ್ಲಿ ಈ ರಾಕ್ಷಸ, ಈ ಸಿಂಡ್ರಪ್ಪ, ಕೋಪಿಷ್ಟ ವಜ್ರಮುನಿ ಒಬ್ಬನೇ ಇರ್ತಾನೆ ಅಂತ ಗೊತ್ತು ಕಣೆ ನನ್ನ ಮುದ್ದು ಹುಡುಗಿ ಎಂದು ಕೆನ್ನೆ ಹಿಡ್ದ. ಚಂದು, ಔಚ್, ನೋವಾಗಲ್ವಾ, ಯಾವಾಗಲೂ ಹೀಗೆ ಮಾಡ್ತೀರಾ ಎಂದು ಮೂತಿ ತಿರುಗಿಸಿದ್ರೆ ಚಂದು ಕೆನ್ನೆಗೆ ಮುತ್ತಿಟ್ಟು, I love you ಕಣೆ ಹುಡುಗಿ, ಏನೋ ತುಂಬ ಕ್ಯೂಟಾಗಿ ಮುಖ ಮಾಡ್ತೀಯ ಎಂದರೆ ಚಂದು ಮಾತ್ರ ಇವಾಗ ಬಿಡಿ ನಾನು ಹೋಗ್ತೀನಿ ಅಂದರೆ ವಿಕಾಸ್, ಏ ನೀನೆಂತ ಹೆಂಡ್ತಿ, ಕಂಜೂಸ್ ಹೆಂಡ್ತಿ ಕಣೆ, ಬೇಡ ಬೇಡ ಅಂದರೂ ಅಷ್ಟೊಂದು ಊಟ ಬಡಿಸೋ ನೀನು ಬೆಡ್ರೂಮ್ನಲ್ಲಿ ಮಾತ್ರ ನಾನೇ ಬೇಕು ಅಂತ ಮುದ್ದು ಮಾಡಿದ್ರು ಸುಮ್ಮನೆ ಹೋಗ್ತೀಯಲ್ಲ, ಸರಿನಾ ಇದು ಚೋಟ್ ಮೆಣಸಿನ್ಕಾಯಿ ಎಂದು ಊಸಿ ಕೋಪದಲ್ಲಿ ನೋಡಿದ್ರೆ ಚಂದು ಸರಿ ಹೀಗೆ ಇರಿ ನಾಳೆ ಕ್ಯಾನ್ಸಲ್ ಮಾಡೋಣ ಎಂದು ಮುಸಿ ಮುಸಿ ನಕ್ಕರೆ ವಿಕಾಸ್, ಲೇ ಕುಳಿ ನೀನು ಪ್ರಳಯ ಅಂತಕಿ ಕಣೆ, ಎಷ್ಟು ಈಸಿಯಾಗಿ ಹೋಗೋದೇ ಬೇಡ ಅಂತಿದ್ಯಾ ಎಂದು ಅವಳನ್ನು ತನ್ನ ಮೇಲೆ ಎಳೆದುಕೊಂಡು ಹುಬ್ಬಾರಿಸಿ, ನೀನು ಆಲ್ರೆಡಿ ಒಪ್ಕೊಂಡಿದ್ಯಾ, ಸೊ ನೋ ಮೋರ್ ಡಿಸ್ಕಸ್ ಡಿಯರ್ ಎಂದು ಬೇಗ ರೆಡಿಯಾಗು, ಶಾಪಿಂಗ್ ಮಾಡಿಕೊಂಡು ಬರೋಣ ಎಂದ. ಚಂದು ಒಳಗ್ನಾಗುತ್ತಾ ಬೇಗ ರೆಡಿಯಾಗಿ ಇಬ್ಬರು ತಮಗೆ ಬೇಕಾದ ವಸ್ತುಗಳನ್ನು ಪರ್ಚೇಸ್ ಮಾಡಿ ಊಟ ಮುಗಿಸಿ ರಾಹುಲ್ ಮನೆಗೆ ಹೋಗ್ತಾರೆ. ಅಲ್ಲಿ ಮಗುವನ್ನು ನೋಡಿ ಖುಷಿಯಲ್ಲಿ ಸ್ವಲ್ಪ ಸಮಯ ಕಳೆದು ಮನೆಗೆ ಹೊರಡ್ತಾರೆ. ವಿಕಾಸ್, ಮಾರ್ನಿಂಗ್ ಬೇಗ ಹೋಗಬೇಕು ಚಂದು, ಹೊರಡೋಣ ಎಂದ. ಬಟ್ ಎಲ್ಲಿಗೆ ಅನ್ನೋದು ಸರ್ಪ್ರೈಸ್ ಆಗಿತ್ತು ಹುಡುಗಿಗೆ. ಚಂದು ತನಗೆ ಬೇಕಾದ ಥಿಂಗ್ಸ್ ಪ್ಯಾಕ್ ಮಾಡಿ ಅವಳ ಅಮ್ಮನ ಜೊತೆ ಮಾತಾಡಿ ಬರ್ತಾಳೆ. ವಿಕಾಸ್ ಮಾತ್ರ ಇನ್ನು ಮಲಗದೆ ಏನೋ ತುಂಬ ಸಮಯ ಯಾರ್ದೋ ಜೊತೆಯಲ್ಲೂ ಮಾತಿನಲ್ಲಿ ಮುಳುಗಿದ. ಚಂದುಗೆ ಅವರ ಅಮ್ಮನನ್ನು ನೋಡಬೇಕು ಅನ್ನೋ ಆಸೆ, ಬಟ್ ಏನು ಮಾಡೋದು ಹೇಗೆ ಕೇಳೋದು ಅನ್ನೋದು ತುಂಬ ತಲೆ ಬಿಸಿಯಾಗಿತ್ತು. ಚಂದು ನಿಧಾನಕ್ಕೆ ವಿಕಾಸ್ ಪಕ್ಕ ನಿಂತು ಅವನ ಶೋಲ್ಡರ್ಗೆ ಹೊರಗಿದ್ಲು. ವಿಕಾಸ್ ಚಂದು ಸಡನ್ ವರ್ತನೆ ನೋಡಿ ಹುಡುಗಿ ಏನೋ ಕೇಳೋಕ್ಕೆ ಬಂದಿದ್ದಾಳೆ ಎಂದುಕೊಂಡು ಹಾಗೆ ಮಾತಾಡುತ್ತಾ ಅವನ ಶೋಲ್ಡರ್ಗೆ ಹಾಗೆ ಬಳಸಿ ಕಣ್ಣಲ್ಲೇ ಏನು ಎಂದ. ಚಂದು ತಲೆ ಬಗ್ಸಿ ಅವನ ಎದೆ ಮೇಲೆ ಹೊರಗಿ ನಿಂತ ಹುಡುಗಿ ನೋಡಿ, ಓಕೆ ನಾನು ಹೇಳಿದ್ದೆಲ್ಲ ಮಾಡಿ ಎಂದು ಫೋನ್ ಕಟ್ ಮಾಡಿ, ಯಾಕೋ ಏನಾಯಿತು ಎಂದ. ಚಂದು ತಲೆ ಸವರುತ್ತ. ಚಂದು ವಿಕಾಸ್ ಕಡೆ ನೋಡಿ ಅದು ಅದು ಎಂದಳು ಪೀಠಿಕೆ ಇಡುವಂತೆ ಅಷ್ಟೆ. ವಿಕಾಸ್, ಏನು ಅಮ್ಮ ನೋಡಬೇಕು ಅನ್ನಿಸ್ತಿದ್ಯಾ ಎಂದ. ತನ್ನವಳ ಮನಸ್ಸು ಹರಿತಿದೆ ಎನ್ನುವಂತೆ ಚಂದು ಹ್ಞೂ ಎನ್ನುವಂತೆ ತಲೆ ಬಗ್ಸಿದ್ಲು. ವಿಕಾಸ್, ಓಕೆ ಟ್ರಿಪ್ ಮುಗಿಸಿ ಅಲ್ಲಿಂದ ಡೈರೆಕ್ಟ್ ಬ್ಯಾಂಗ್ಳೂರ್ಗೆ ಹೋಗೋಣ ಓಕೆನಾ ಎಂದ. ಚಂದು ಮನಸ್ಸು ಹೋಗೋಕ್ಕೆ ಮುಂಚೆ ನೋಡಬೇಕು ಎನಿಸಿತ್ತು, ಬಟ್ ವಿಕಾಸ್ ಹೀಗೆ ಹೇಳಿದ ಮೇಲೆ ಬೇರೇನು ಹೇಳೋಕ್ಕೆ ಸಾಧ್ಯ ಇಲ್ಲ ಎಂದು ಸುಮ್ಮನೆ ಓಕೆ ಎಂದಳು ತಲೆ ಆಡಿಸಿ. ವಿಕಾಸ್ಗೆ ತಾನು ಹೇಳಿದ್ದು ಸ್ಯಾಟಿಸ್ಫೈ ಆಗಿಲ್ಲ ಅನ್ನೋದು ಗೊತ್ತಾಯಿತು. ಅವಳಿಗೆ ಅಮ್ಮ ಯಾಕೋ ತುಂಬ ನೆನಪಾಗಿತ್ತು. ಅಲ್ಲಿ ಲಕ್ಷ್ಮಿಯವರು ಕೂಡ ತಮ್ಮ ಮಗಳನ್ನು ನೆನಪಿಸ್ಕೊಂಡಿದ್ರು.
ಚೇತನ್ಗೆ ಮದುವೆ ಆಫರ್ ಬಂದಿತ್ತು, ಹಾಗಾಗಿ ಮಗಳನ್ನ ನೆನೆದಿದ್ರು. ವಿಕಾಸ್ ಚಂದು ಎಂದು ಕರೆದ. ಚಂದು ಆಗಲೇ ಮಲಗಿದ್ಲು. ನಾಳೆ ನಾವು ಹೋಗೋದು ನಿಮ್ಮ ಮನೆಗೆ ಕಣೆ, ನಿನ್ನ ಖುಷಿ ಮುಂದೆ ಬೇರೇನೂ ಇಲ್ಲ ಕಣೆ ಹುಡುಗಿ. ನಿನ್ನ ಖುಷಿಲಿ ನಾನು ಮುಂದೆ ನಿಂತು ನಗ್ತೀಯಲ್ಲ, ಅದನ್ನು ನೋಡಬೇಕು. ಅದಕ್ಕೆ ನಾಳೆ ಗೋ ಟು ಬ್ಯಾಂಗ್ಳೂರ್ ಎಂದು ಅವನು ಕೂಡ ಮಲಗ್ದ. ಅರ್ಲಿ ಮಾರ್ನಿಂಗ್ ಚಂದುನ ಎಳಿಸಿ, ಚಂದು ಬೇಗ ರೆಡಿಯಾಗು ಎಂದ. ಚಂದು ನಿನ್ನೆ ಪೂರ್ತಿ ಸರಿಯಾಗಿ ನಿದ್ದೆ ಇಲ್ಲದೆ ಒದ್ದಾಡಿದ್ರಿಂದ ತುಂಬ ನಿದ್ದೆ ಹುಡುಗಿಗೆ. ಬೇಗ ರೆಡಿಯಾಗಿ ಬಂದು ದೇವಕಿಯವರಿಗೆ ಹೇಳಿ ಕಾರ್ ಹತ್ತಿದ ಹುಡುಗಿ ವಿಂಡೋಗೆ ಹೊರಗೆ ಚೆನ್ನಾಗಿ ನಿದ್ದೆ ಮಾಡಿದ್ಲು. ಬೆಳಿಗ್ಗೆ ಏಳು ಗಂಟೆಯ ಒಳಗೆ ಬ್ಯಾಂಗ್ಳೂರ್ ಲಕ್ಷ್ಮೀ ನಿವಾಸದ ಮುಂದೆ ಕಾರ್ ನಿಂತಿತು. ಚಂದುನ ಮುಖ ನೋಡಿ ಚಂದು ಎದ್ದೇಳು ಎಂದು ಎಬ್ಬಿಸ್ದ. ಚಂದು ಇಷ್ಟು ಬೇಗ ಏರ್ಪೋರ್ಟ್ಗೆ ಬಂದ್ವಾ ಎಂದಳು ನಿಧಾನಕ್ಕೆ ಕಣ್ಬಿಟ್ಟು. ಅಷ್ಟೊತ್ತಿಗೆ ಚೇತನ್ ಬಂದು ಅದು ಬರಲ್ಲ, ನೀನೇ ಹೋಗಬೇಕು ಅಮ್ಮು ಎಂದ ನಗುತ್ತಾ. ಅಮ್ಮು ಅಂದಿದ್ದು ಕೇಳಿ ಸರಿಯಾಗಿ ಕಣ್ಬಿಟ್ಟು ನೋಡಿದ್ರೆ ಅಮ್ಮ ಅಣ್ಣನನ್ನು ನೋಡಿ ಖುಷಿಯಲ್ಲಿ ಕಣ್ ತುಂಬಿಕೊಂಡು ಕಾರಿಳಿದು ಮಾ ಎಂದಳು. ಲಕ್ಷ್ಮಿ ಅವರು ತುಂಬ ಖುಷಿಯಲ್ಲಿ, ಅಮ್ಮು ನಿದ್ದೆ ಮಾಡ್ಕೊಂಡೆ ಬಂದ್ಯಾ, ಇನ್ನೂ ನಿದ್ದೆ ಕಡಿಮೆ ಮಾಡಿಲ್ವಾ ಮಗಳೇ ಎಂದರು. ಅವ್ರ ಮಾತು ಕೇಳಿದ ವಿಕಾಸ್ ನಗುತ್ತಾ, ಅಮ್ಮ ನಿಮ್ಮ ಮಗಳು ನಿದ್ದೆ ಮಾಡ್ತಿದ್ರೆ ಯಾರಾದರೂ ಕರ್ಕೊಂಡು ಹೋದ್ರೂ ಗೊತ್ತಾಗಲ್ಲ, ಅಷ್ಟು ನಿದ್ದೆ ಮಾಡ್ತಾಳೆ, ಕುಂಭಕರ್ಣಿ ಪಾಟು ಎಂದು ನಗುತ್ತಾ ನೋಡುತ್ತಿದ್ದವನ್ನ ನೋಡಿ ಚಂದುಗೆ ನಾಚಿಕೆ ಆಗಿತ್ತು. ಮಾ ಎಂದು ಅವರಮ್ಮನ ತಬ್ಬಿದ್ಲು. ಇಬ್ಬರನ್ನು ಒಳಗೆ ಕರೆದುಕೊಂಡು ಹೋಗಿ ತಿಂಡಿ ಮಾಡ್ತೀನಿ, ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಂದು ಕಳಿಸಿದ್ರು. ಚಂದು ಅವರಮ್ಮನ ಬಳಿ ಹೋಗ್ತಿದ್ದಿದ್ದನ್ನು ನೋಡಿ ಚೂಳಜ್ಜಿ ಕರ್ಕೊಂಡು ಬಂದರೆ ನನ್ನೇ ಮರ್ತೆ ಹೋಗ್ತಾಳೆ ಎಂದು ಗೊಣಕೊಂಡವನು ರೂಮ್ಗೆ ಸೀದಾ ಹೋಗಿ ಸುಮ್ಮನೆ ಸ್ವಲ್ಪ ಸಮಯ ಆದಮೇಲೆ ಚಂದು ಎಂದು ಕರೆಯುತ್ತಾ ಸ್ವಲ್ಪ ತಲೆನೋವು, ಟೀ ತರ್ತೀಯಾ ಎಂದ. ಲಕ್ಷ್ಮಿಯವರು ತುಂಬ ಖುಷಿಯಲ್ಲಿ ತನ್ನ ಅಳಿಯ ಎಷ್ಟು ಚೆನ್ನಾಗಿ ತನ್ನ ಮಗಳನ್ನು ನೋಡ್ಕೊಳ್ತಾರೆ ಎಂದು ಮಗಳ ಮುಖ ಬೊಗಸೆಯಲ್ಲಿ ಹಿಡಿದು, ಪುಣ್ಯ ಮಾಡಿದೆ ಕಣಮ್ಮ, ಎಷ್ಟು ಒಳ್ಳೆ ಗಂಡನನ್ನು ಪಡ್ಕೊಂಡಿದ್ಯಾ, ಪಾಪದ ಹುಡುಗ ಎಷ್ಟು ಸಹಿಸ್ಕೊಳ್ತಾರೋ ಎಂದು ಕಣ್ಣು ತುಂಬಿಕೊಂಡು, ಪಾಪ ಒಬ್ಬರೇ ಡ್ರೈವ್ ಮಾಡ್ಕೊಂಡು ಬಂದಿದ್ದಾರೆ, ಹೋಗು ಟೀ ಕೊಡ್ತೀನಿ ಕೊಡು, ಹಾಗೆ ನೀನು ಕುಡಿ ಎಂದು ಬೇಗ ಬೇಗ ಟೀ ಮಾಡಿಕೊಟ್ಟು ಕಳಿಸಿದ್ರು. ಚಂದು ರೂಮ್ಗೆ ಬಂದು ತಗೊಳ್ಳಿ ಎಂದಳು. ಅವನ ಮುಂದೆ ಟೀ ಟ್ರೇ ಹಿಡಿಯುತ್ತ. ವಿಕಾಸು ಟೀ ಟ್ರೇ ಪಕ್ಕಕ್ಕಿಟ್ಟು, ಇಲ್ಲಿಗೆ ಬಂದರೆ ಸಾಕು, ಹೋಗಿ ಹೋಗಿ ನಿಮ್ಮ ಅಮ್ಮನ ಹತ್ರ ಸೇರ್ಕೋತೀಯ, ನಿನ್ನ ಎಷ್ಟು ಸೇಫಾಗಿ ಕರ್ಕೊಂಡು ಬಂದಿದ್ದೀನಿ ಎಂದು ಮಾತಾಡ್ತಿದ್ದ. ಆದರೆ ಚಂದು ಮಾತ್ರ ತನ್ನ ರೂಮ್ ಸುತ್ತಲೂ ನೋಡುತ್ತಿದ್ದಳು. ಅವಳು ಇದ್ದಾಗ ಎಷ್ಟು ಕ್ಲೀನ್ ಇತ್ತೋ ಅಷ್ಟೇ ಕ್ಲೀನ್ ಇತ್ತು ಈಗಲೂ. ಗೋಡೆ ಮೇಲೆ ತಮ್ಮಿಬ್ಬರ ಮದುವೆ ಫೋಟೋ, ಮತ್ತೆ ಅಲ್ಲಿ ಅಲ್ಲಿ ತೆಗೆದ ಕೆಲವು ಫೋಟೋ, ತನ್ನ ಸಿಂಗಿಂಗ್ ಕಾಂಪಿಟೇಷನ್ ಫೋಟೋ ನೋಡಿ ಕಣ್ಣರಳಿಸಿ ನೋಡುತ್ತಿದ್ದ ಹುಡುಗಿ ನೋಡಿ ವಿಕಾಸ್, ಏನೇ ಹುಡುಗಿ ಇಷ್ಟೊಂದು ಖುಷಿಯಾಗಿದೆಯಾ, ಚೆನ್ನಾಗಿದೆಯಾ ಎಂದ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.